ನಮಸ್ಕಾರ ವೀಕ್ಷಕರೇ. ಕೆಲವೊಂದು ವಿಷಯಗಳು ನಾವು ತಿಳ್ಕೊಳ್ತಾ ಹೋದಾಗೆ ಅದರಲ್ಲಿ ಹೊಸ ಅನುಭವಗಳು ಕೂಡ ನಮಗ್ ಸಿಗ್ತಾ ಇರುತ್ತೆ. ಇನ್ನ ಎಷ್ಟೆಷ್ಟು ಸಂದೇಹಗಳು ಅದರಲ್ಲಿ ಉಟ್ಕೊಂಡ್ಬಿಡುತ್ತೆ. ಅಂತ ವಿಷಯಗಳ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಕಲ್ಕಿ ಅವತಾರದ ಬಗ್ಗೆ ಮಾತಾಡೋದಾದ್ರೆ ಒಬ್ಬೊಬ್ರು ಒಂದೊಂದು ರೀತಿ ಪ್ರಶ್ನೆಗಳನ್ನ ಮಾಡ್ತಾ ಇರ್ತೀರಾ. ಒಬ್ಬೊಬ್ರು ಫೋನ್ ಮಾಡಿ ಕೂಡ ಈ ರೀತಿ ಅಲ್ಲ ಈ ರೀತಿ ಅಲ್ವಾ ಅಂತ ಪ್ರಶ್ನೆ ಮಾಡೋರು ಇದ್ದೀರಾ. ಇನ್ನ ಒಂದು ರೀತಿ ಹೇಳ್ಬೇಕಾದ್ರೆ ಎಷ್ಟೆಷ್ಟೋ ವಿಡಿಯೋ ಚಾನಲ್ಗಳು ಉಟ್ಕೊಂಡ್ಬಿಟ್ಟಿದೆ. ಹೌದು, ವಿಡಿಯೋಗಳಿಂದ ಸ್ವಲ್ಪ ದುಡ್ಡು ಬರುತ್ತೆ, ಜನ ದುಡ್ಡು ಮಾಡೋದಕ್ಕೋಸ್ಕರ ಏನ್ ಬೇಕಾದ್ರೂ ಸುಳ್ಳು ಹೇಳ್ತಾರೆ. ಕೆಲವೊಂದು ಸುಳ್ಳುಗಳನ್ನ ನಂಬ್ಕೊಂಡು ಜನ ಮೋಸ ಹೋಗೋ ಸಾಧ್ಯತೆನೂ ಇರುತ್ತೆ. ಅಂತ ಸಾಧ್ಯತೆಗಳಲ್ಲಿ ಒಂದೊಂದು ವಿಡಿಯೋ ಚಾನೆಲ್ಗಳಲ್ಲಿ ಕಲ್ಕಿ ಭಗವಾನ್ನ ನಾವು ನೋಡಿದೀವಿ, ಕಲ್ಕಿ ಫೋಟೋ ನಮ್ಮ ಹತ್ರ ಇದೆ ಅಂತ ಎಷ್ಟೆಷ್ಟು ಜನಕ್ಕೆ ಫೋಟೋಗಳನ್ನ ಕಳಿಸ್ತಾ ಇದ್ದಾರೆ. ಇದು ನನಗ್ ಗೊತ್ತಾದಂತ ವಿಷಯ. ಈ ಫೋಟೋಗಳಲ್ಲಿ ಕೆಲವೊಬ್ರು ಒಂದೊಂದು ರೀತಿ ಫೋಟೋಗಳನ್ನ ಕಳಿಸ್ತಾ ಇದ್ದಾರೆ, ನಾನು ಹೇಳ್ಬಾರ್ದು ಅಂತ ಫೋಟೋಗಳನ್ನು ಕಳಿಸ್ತಾ ಇದ್ದಾರೆ. ಆ ಫೋಟೋಗಳಲ್ಲಿ ಯಾರನ್ನೋ ಪೂಜೆ ಮಾಡೋದಕ್ಕೆ ಜನ ಶುರು ಮಾಡ್ತಾ ಇದ್ದಾರೆ. ಇದು ಸತ್ಯನಾ ಸುಳ್ಳ ಅನ್ನೋ ಪ್ರಶ್ನೆ ಎಲ್ಲರಿಗೂ ಉಟ್ಕೊಂಡ್ಬಿಡುತ್ತೆ. ಕೆಲವೊಂದು ಸಲ ಕೆಲವೊಂದು ಫೋಟೋಗಳಲ್ಲಿ ನೆಗೆಟಿವಿಟಿ ಅನ್ನೋದು ಕೂಡ ಇಂಪ್ಯಾಕ್ಟ್ ಆಗುತ್ತೆ. ಕೆಲವೊಂದನ್ನ ನಾವು ಓದೋದ್ರಿಂದ ಅದರಿಂದ ಬ್ಯಾಡ್ ಥಿಂಗ್ಸ್ ನಮ್ಮಲ್ಲಿ ಸೇರ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಸ್ಯಾಂಪಲ್ ಅನ್ನೋ ಹಾಗೆ ಇದೊಂದು ವಿಡಿಯೋ ತೋರಿಸ್ತಾ ಇದ್ದೀನಿ ನೋಡಿ.
ओके, देखो ये इंसान वो सामने वाला इंसान को रोकेगा, उसको एड्रेस पूछने के बहाने रोका और वो पर्ची के अंदर कुछ था और वो फेस पे मार रहा है, उसने उछाला। अभी वो इंसान अपना पूरा होश हवास खो बैठा है, सब भूल गया। ओके, फिर ये सामने वाला इंसान उसको पूछता है तेरे पास क्या क्या है, वो दे मुझे। वो अभी उसको निकाल के अपना सामान दे रहा है, जो जो उसने मांगा वो पूरा सामान दे देता है उसको। देखो उसका मोबाइल, उसका वॉलेट, फिर उसको साइड में लेकर जाके और उसका सामान ले लेता है उससे निकाल।
ಇದೊಂದು ವಿಡಿಯೋ ನೋಡಿದ್ರಲ್ಲ, ಇದು ಫೇಕ್ ಅನ್ನೋರು ಇದ್ದೀರಾ ಬಿಡಿ. ಇದರಲ್ಲಿ ಕೆಲವಷ್ಟು ಫೇಕ್ ವಿಡಿಯೋಗಳನ್ನ ಮಾಡ್ತಾ ಇದ್ದಾರೆ ಜನ. ಪಬ್ಲಿಸಿಟಿಗೋಸ್ಕರ ಫೇಕ್ ಮಾಡೋದನ್ನು ತುಂಬಾ ಕಲ್ತ್ಬಿಟ್ಟಿದ್ದಾರೆ. ಪ್ಲಸ್ AI ಬಳಸ್ಕೊಂಡು ಇನ್ನ ಎಷ್ಟೆಷ್ಟು ಫೇಕ್ ನಡೀತಾ ಇದೆ. ಇನ್ನ ಇದ್ರಲ್ಲಿ ನಾವು ಒಂದು ಅರ್ಥ ಮಾಡ್ಕೋಬೇಕಾಗಿರೋದಿದೆ, ಅದಕ್ಕೋಸ್ಕರ ಈ ವಿಷಯ ತಿಳಿಸ್ತಾ ಇದ್ದೀನಿ. ಇದರಲ್ಲಿ ಒಂದು ಪೇಪರ್ ತೋರಿಸ್ತಾರೆ. ಆ ಪೇಪರ್ ಅನ್ನ ಅವ್ರು ಓಪನ್ ಮಾಡಿ ಓದ್ತಾ ಇರುವಾಗ ಆ ಪೇಪರ್ನ ಜಸ್ಟ್ ಈಗ ಅಂತಾರೆ. ಅದರಿಂದ ಎದುರುಗಡೆ ಇರುವಂತ ವ್ಯಕ್ತಿ ಅವನು ಹೇಳ್ದಾಗೆ ಕೇಳೋದಕ್ಕೆ ಶುರು ಮಾಡ್ತಾನೆ ಅನ್ನೋದು ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಇರೋದು. ಇದೊಂದು ವಿಡಿಯೋ ಅಂತ ಅಲ್ಲ, ಈ ತರ ಎಷ್ಟೆಷ್ಟೋ ವಿಡಿಯೋಗಳು ಇದಾವೆ. ಈಗ ಆಲ್ರೆಡಿ ಅಟ್ ಪ್ರೆಸೆಂಟ್ ಲೈಫ್ ಅಲ್ಲಿ ರನ್ ಆಗ್ತಾ ಇದೆ. ಅವರು ಆ ಪೇಪರ್ನ ಈ ತರ ನಾಟ್ ಮಾಡಿದ್ರಲ್ಲ, ಆ ಪೇಪರ್ ಅಲ್ಲಿ ಇರುವಂತ ಒಂದು ಕೆಮಿಕಲ್ ಕಾಂಪೌಂಡ್ ನಮ್ಮ ಬಾಡಿ ಒಳಗೆ ಇನ್ಹೇಲ್ ಮಾಡ್ತೀವಿ. ಅಂದ್ರೆ ನಾವು ಉಸಿರಾಡುವಾಗ ಆ ಕೆಮಿಕಲ್ ಕಾಂಪೌಂಡ್ ನ ಇನ್ಹೇಲ್ ಮಾಡ್ತೀವಿ. ಈ ರೀತಿ ಇನ್ಹೇಲ್ ಮಾಡೋದ್ರಿಂದ ಅಂದ್ರೆ ನಮ್ಮ ದೇಹದ ಒಳಗಡೆ ತಗೊಳ್ಳೋದ್ರಿಂದ ಕೆಲವೊಂದು ನಾವು ಏನ್ ಮಾಡ್ತಾ ಇದೀವಿ ಅನ್ನೋದೇ ನಮ್ಮ ಪ್ರಜ್ಞೆಗೆ ಬರೋದಿಲ್ಲ, ಅಂತ ಪರಿಸ್ಥಿತಿ ಬರೋ ಚಾನ್ಸಸ್ ಇರುತ್ತೆ. ಇದೆಲ್ಲ ಸಾಧ್ಯನಾ ಅಂತ ಪ್ರಶ್ನೆ ಮಾಡೋರು ಇದ್ದೀರಲ್ವಾ? ಸೈನ್ಸ್ ಅನ್ನೋದೇ ಆ ರೀತಿ. ಈಗ ನೈಟ್ರೋಜನ್ ಗ್ಯಾಸ್ ಇರಬೇಕು, ಸ್ವಲ್ಪ ಎಲ್ಲಾದ್ರೂ ಮಿಸ್ಟೇಕ್ ಆಗಿದ್ರೆ ಕ್ಷಮಿಸಿ. ನೈಟ್ರಸ್ ಆಕ್ಸೈಡ್, ಹೌದು, ಈಗ ನಾನು ಚೆಕ್ ಮಾಡಿದೆ ಅದನ್ನೇ. ನೈಟ್ರಸ್ ಆಕ್ಸೈಡ್ ಅಂತ ಒಂದು ಗ್ಯಾಸ್ ಇದೆ, ಇದನ್ನೇ ಲಾಫಿಂಗ್ ಗ್ಯಾಸ್ ಅಂತಾನೂ ಕರೀತಾರೆ. ಈ ಗ್ಯಾಸ್ ಏನ್ ವರ್ಕ್ ಮಾಡುತ್ತೆ, ನಾವು ಜಸ್ಟ್ ಅದನ್ನ ಇನ್ಹೇಲ್ ಮಾಡಿದ್ರೆ ಉಸಿರಾಡುವಾಗ ನಮ್ಮನ್ನ ಸುಮ್ ಸುಮ್ನೆ ನಗುವ ಹಾಗೆ ಮಾಡುತ್ತೆ ಆ ಗ್ಯಾಸ್. ಅದೇ ರೀತಿ ಕೆಲವೊಂದು ಕಾಂಪೌಂಡ್ಸ್ಗಳು, ಕೆಮಿಕಲ್ಸ್ಗಳು ನಮ್ಮಲ್ಲಿ ಒಳಗಡೆ ಸೇರ್ಕೊಂಡಾಗ ನಾವು ಅದರ ಏನ್ ಹೇಳ್ತೀವಿ, ಕಂಟ್ರೋಲ್ಗೆ ಹೊರಟೋಗ್ಬಿಡ್ತೀವಿ. ಆ ರೀತಿ ಆಗುವ ಸಂದರ್ಭ ಈಗ ನಮ್ಮ ಸುತ್ತಮುತ್ತ ನಡೀತಾ ಇದೆ. ಇದು ಒಂದು ಸ್ಕ್ಯಾಮ್ಗಳಲ್ಲಿ ಒಂದು. ಇದು ನಾರ್ತ್ ಇಂಡಿಯಾದಲ್ಲಿ ನಡೀತಾ ಇದೆ, ಬೇರೆ ಬೇರೆ ದೇಶದಲ್ಲಿ ನಡೀತಾ ಇದೆ, ನಮ್ಮ ರಾಜ್ಯದಲ್ಲೂ ಕೂಡ ನಡೀತಾ ಇದೆ. ಜಸ್ಟ್ ಈ ಅಡ್ರೆಸ್ ಇಲ್ಲಿದೆ ನೋಡಿ ಸರ್ ಅಂತ ಕೊಡೋರು ಇರ್ತಾರೆ. ಅಡ್ರೆಸ್ ನೋಡುವಾಗ ಜಸ್ಟ್ ಈ ರೀತಿ ನಾಕ್ ಮಾಡಿದ್ರೆ ಸಾಕು, ಆ ಡಸ್ಟ್ ಪಾರ್ಟಿಕಲ್ ಏನಿದೆ ನಮ್ಮ ದೇಹದೊಳಗೆ ಈಸಿಯಾಗಿ ಎಂಟ್ರಿ ಆಗ್ಬಿಡುತ್ತೆ. ಆ ಪಾರ್ಟಿಕಲ್ ಎಂಟ್ರಿ ಆಗ್ತಾ ಇದೆ, ನಾವು ಬೇರೆಯವರ ಕಂಟ್ರೋಲ್ ಅಲ್ಲಿ ಹೊರಟೋಗ್ತೀವಿ ಒಂದು ರೀತಿ. ಆದ್ರೆ ಇನ್ನೊಂದು ಹಿಪ್ನೋಟಿಸಮ್ ಅನ್ನೋದು ಸ್ವಲ್ಪ ಶುರು ಆಗ್ತಾ ಇದೆ. ಎಲ್ಲರಿಗೂ ಇದಾಗೋದಿಲ್ಲ, ಮೈಂಡ್ ವೀಕ್ ಆಗಿರೋರ್ಗೆ, ಕೆಲವೊಬ್ರು ನೆಗೆಟಿವ್ ಆಗಿ ಫೀಲ್ ಮಾಡ್ತಾ ಇರ್ತಾರಲ್ಲ ಅಂತವ್ರಿಗೆ ಬೇಗ ಹಿಪ್ನೋಟೈಸ್ ಆಗ್ತಾರೆ. ಅಂತವ್ರು ಏನ್ ಮಾಡ್ತಾರೆ, ಯಾವ್ದೋ ಒಂದು ಫೋಟೋ ಕೊಟ್ಟು ಈ ಫೋಟೋ ನೋಡಿ 2 ದಿನ ಪೂಜೆ ಮಾಡಿ ಅಂತ ಇದ್ದಾಗೆ ಆ ಫೋಟೋ ಪೂಜೆ ಮಾಡ್ತಾ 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 ಅವ್ರು ಇನ್ವಾಲ್ವ್ ಆಗ್ಬಿಡ್ತಾರೆ. ಈ ನಾಗವಲ್ಲಿ ಕತೆ ಕೇಳಿದ್ವಲ್ಲ, ಆ ರೀತಿ ಆ ಫೋಟೋದಲ್ಲಿರೋದೇ ದೈವ ಅಂತ ಬದುಕೋದಕ್ಕೆ ಶುರು ಮಾಡ್ತಾರೆ. ಈ ತರದನ್ನ ಬಳಸ್ಕೊಂಡು ಅವ್ರನ್ನ ಕೆಟ್ಟ ಕೆಲಸಕ್ಕೆ ಬಳಸ್ಕೊಳ್ಳೋರು ತುಂಬಾ ಜನ ಆಗ್ತಾ ಇದ್ದಾರೆ. ಈ ವಿಡಿಯೋ ನೋಡಿದಾಗ ನಿಮ್ಗೆ ಫೇಕ್ ಅನ್ನಿಸ್ಬೋದು, ಬೇಕು ಅಂತಾನೆ ಮಾಡಿದ್ದಾರೆ ಅನ್ಸ್ಬೋದು, ಇದ್ರೂ ಇರ್ಬೋದು ಬಿಡಿ, ಆದ್ರೆ ಇದು ನಿಜ. ಈ ತರದ್ದು ನಮ್ಮ ಸುತ್ತಮುತ್ತ ನಡೀತಾ ಇದೆ. ಕಲ್ಕಿ ಭಗವಾನ್ ಅಂತ ಹೇಳಿ ಕೆಲವೊಂದು ಫೋಟೋಗಳನ್ನ ಜನರ ಮಧ್ಯೆ ಹರಿದು ಬಿಡ್ತಾ ಇದ್ದಾರೆ ಎಷ್ಟೆಷ್ಟೋ ಜನ, ಅವರ ಚಾನೆಲ್ನ ಬೆಳೆಸ್ಕೊಳ್ಳೋದಕ್ಕೋಸ್ಕರ, ಇನ್ನೊಂದು ಮಾಡೋದಕ್ಕೋಸ್ಕರ. ಇಲ್ಲ, ಒಳ್ಳೆ ಉದ್ದೇಶ ಇದ್ರೆ ತುಂಬಾ ಒಳ್ಳೆಯದು, ಅದೇ ಕೆಟ್ಟ ಉದ್ದೇಶದಿಂದ ಮಾಡ್ತಾ ಇದ್ರೆ ಜನ ಅದಕ್ಕೆ ಬಲಿ ಆಗ್ತೀರಾ ಅಷ್ಟೇ, ಅರ್ಥ ಮಾಡ್ಕೊಳ್ಳಿ. ಅವ್ರೇನ್ ಹೇಳ್ತಾರೆ, ಇದನ್ನ ಮುಂದೆ ಇಟ್ಕೊಳ್ಳಿ ಈ ಫೋಟೋನ, ಒಂದ್ 2 ಅವರ್ ನೀವು ಧ್ಯಾನ ಮಾಡಿ ನಿಮ್ಗೆ ಒಳ್ಳೆ ಅನುಭವ ಬರುತ್ತೆ ಅಂತ. ಕೆಲವೊಬ್ಬರಿಗೆ ನೆಗೆಟಿವ್ ಇಂಪ್ಯಾಕ್ಟ್ ಆಗಿರೋ ಸಾಧ್ಯತೆನೂ ಇದೆ. ಅದನ್ನ ನನಗೆ ಫೋನ್ ಮಾಡಿ ಅವರು ಕೂಡ ಹೇಳಿದ್ರು, ಈ ತರ ಯಾರೋ ಒಬ್ರು ಫೋಟೋ ಒಂದು ಕಳ್ಸಿದ್ರು, ಈ ರೀತಿ ನಾವು ಪೂಜೆ ಮಾಡೋದಕ್ಕೆ ಶುರು ಮಾಡಿದ್ವಿ, ಬಟ್ ಏನೋ ಒಂದು ಆಗ್ತಾ ಇದೆ ನಮ್ಮ ಸುತ್ತಮುತ್ತ ಅನ್ನೋ ಒಂದು ಭಯ ಬರ್ತಾ ಇದೆ, ಮಾಡ್ಲೋ ಬೇಡವೋ ಅಂತ. ನಾನು ಅದನ್ನೇ ಹೇಳ್ತಾ ಇರೋದು. ಹಿಪ್ನೋಟೈಸ್ ಅನ್ನೋದು ಯಾವ ರೀತಿ ಬೇಕಾದ್ರೂ ಮಾಡ್ಬೋದಾಗಿದೆ. ಇದು ಸೈಂಟಿಫಿಕಲಿ ಪ್ರೂವನ್. ಮನುಷ್ಯರು ಈಗ ಮನುಷ್ಯನ ಯಾವ ತರ ಬೇಕಾದ್ರೂ ಬಳಸ್ಕೊಳ್ಳೋದಿಕ್ಕೆ, ದುಡ್ಡುಗೋಸ್ಕರನ ಆಗ್ಬೋದು, ಇಲ್ಲ ಬೇರೆ ರೀತಿ ಬಳಸ್ಕೊಳ್ಳೋದಿಕ್ಕೆ ಈ ರೀತಿ ಟ್ರಿಕ್ಸ್ಗಳನ್ನ ಫಾಲೋ ಮಾಡ್ತಾ ಇದ್ದಾರೆ. ನಮಗ್ ಗೊತ್ತಿಲ್ಲದೆ ನಾವು ಅವ್ರ ಕೈಗೊಂಬೆಗಳು ಆಗೋಗ್ತೀವಿ, ಚಾನ್ಸಸ್ ಇರುತ್ತೆ. ಇನ್ನ ಕೆಲವೊಬ್ರು ಜ್ಞಾನಿಗಳಿಗೆ, ದೊಡ್ಡ ದೊಡ್ಡವ್ರಿಗೆ ಗೊತ್ತಿಲ್ಲದೆ ಸರ್ ಈ ಫೋಟೋ ಪ್ರಮೋಷನ್ ಮಾಡಿ ಅಂತ ಅವ್ರು ದುಡ್ಡು ಕೊಟ್ಟು ಮಾಡಿಸೋರು ಇರ್ತಾರೆ. ಇಂಥದ್ದೆಲ್ಲ ನಮ್ಮ ಸಮಾಜದಲ್ಲಿ ನಡೀತಾ ಇದೆ. ಆದಷ್ಟು ಇಂಥದ್ದಕ್ಕೆ ಬೆಲೆ ಕೊಡಬೇಡಿ ಅಂತ ಹೇಳೋದಕ್ಕಷ್ಟೇ ನಾನು ಇಷ್ಟಪಡ್ತೀನಿ. ಯಾಕೆ ಅಂದ್ರೆ ಕಲ್ಕಿ ಭಗವಾನ್ ಬಗ್ಗೆ ಇಲ್ಲಿ ತನಕ ಯಾರು ಕಲ್ಕಿ ಭಗವಾನ್ನ ನೋಡಿದವ್ರಿಲ್ಲ. ಇವರೇ ಇರ್ಬೋದು, ಇವರೇ ಇರ್ಬೋದು ಅನ್ಕೊಂಡಿರ್ತಾರೆ. ಆದ್ರೆ ಅವರೇ ಅನ್ನೋದಕ್ಕೆ ಪ್ರೂಫ್ಗಳಿದ್ರೆ ಮಾತ್ರ ನಂಬೋದಲ್ವಾ?
ನನಗೆ ಎಷ್ಟೊಂದು ಜನ ಪ್ರಶ್ನೆ ಕೇಳ್ತಾ ಇರ್ತೀರಾ, ಏನ್ರಿ ಇದಕ್ಕೆಲ್ಲ ಪ್ರೂಫ್ ಇದೆಯಾ, ನೀವ್ ಹೆಂಗ್ರಿ ಹೇಳ್ತೀರಾ ಅಂತ. ಅದೇ ರೀತಿ ಪ್ರೂಫನ್ನ ನೀವು ಓರೆ ಹಚ್ಚಿ ನೋಡಿ ಅಂದ್ರೆ, ಈ ಮಾತನ್ನ ನಾನು ಮಾತಾಡುವಾಗ ಯಾರ ಹತ್ರ ಕೇಳ್ತಾ ಇರ್ತೀನಲ್ಲ, ಅವ್ರು ಹೇಳಿದ್ದು ಓರೆ ಹಚ್ಚಿ ನೋಡಿ ಅಂದ್ರೆ ಟೆಸ್ಟ್ ಮಾಡಿ, ಅವರೇ ಅದ ಸತ್ಯ ತಿಳ್ಕೊಳ್ಳಿ. ಯಾವ ರೀತಿ ಇರ್ತಾರೆ ಅಂತ ಕೆಲವಷ್ಟು ಪುರಾಣಗಳೇ ಬರ್ದಿದ್ದಾರೆ. ಇನ್ನ ಎಷ್ಟೋ ಜನ ಇನ್ಕ್ಲೂಡ್ ಮಾಡ್ಬಿಟ್ಟಿದ್ದಾರೆ. ಬಿಳಿ ಕುದುರೆನಲ್ಲೇ ಬರ್ತಾರೆ, ನೀಲಿ ಬಣ್ಣದಲ್ಲಿರ್ತಾರೆ, ಕಿರೀಟ ಹಾಕಿರ್ತಾರೆ, ಒಡವೆಗಳು ಹಾಕಿರ್ತಾರೆ, ಇನ್ನು ಅಷ್ಟೊಂದು ಶಕ್ತಿ ಇರುತ್ತೆ, ಜ್ಞಾನ ಇರುತ್ತೆ, ಏನೇನೋ ಒಂದೊಂದು ರೀತಿ ಒಬ್ಬೊಬ್ರು ಮನಸ್ಸಿಗೆ ಬಂದಂಗೆ ಬರ್ದ್ಬಿಟ್ಟಿದ್ದಾರೆ. ಬಟ್ ಇಂದಿನ ಪುರಾಣಗಳು ವೀರಬ್ರಹ್ಮೇಂದ್ರ ಸ್ವಾಮಿಗಳಾಗ್ಬೋದು, ಅಚ್ಯುತಾನಂದ ದಾಸ್ ಅವರು ಬರ್ದಿರುವಂತದ್ದು ಒರಿಜಿನಲ್ ಕಾಪಿಗಳು ಸಿಗೋದು ಕಷ್ಟ ಇದೆ ಬಿಡಿ. ಆದ್ರೆ ಅದರಲ್ಲಿರುವಂಥದ್ದು ಒಂದು 60% ಮಾತ್ರ ನಿಜ ಇರುತ್ತೆ, ಏನೋ 30% ನಾವು ಬಣ್ಣ ಹಚ್ಚಿರ್ತೀವಿ. ಕೃಷ್ಣನ ಬಣ್ಣ ನೀಲಿ ಅಂತ ಕರಿತೀವಿ. ಯಾರು ನೋಡಿದರೆ ನೀಲಿ ಬಣ್ಣ? ನೀಲಿ ಬಣ್ಣದ ಮನುಷ್ಯ ಇರೋದಕ್ಕೆ ಸಾಧ್ಯ ಇದೆಯಾ? ನೀಲಮೇಘ ಶ್ಯಾಮ ಅಂತ ಕರೆದ್ರು ಯಾವುದೋ ಒಂದು ಕಾರಣದಲ್ಲಿ. ಆದ್ರೆ ಅವರ ಬಣ್ಣ ಯಾವ್ದಿತ್ತು? ಶಿವನ ಬಣ್ಣ ಯಾವ್ದಿತ್ತು? ಕಾಳಿಯ ಬಣ್ಣ ಯಾವ್ದಿತ್ತು? ಈ ತರ ಒಂದೊಂದು ದೇವತೆಗಳಿಗೆ ಒಂದೊಂದು ಬಣ್ಣ ನಾವು ಕೊಡ್ತಾ ಹೋದ್ವಿ ಅಷ್ಟೇ. ನಾವು ಕೊಟ್ಟಿದ್ದನ್ನ ಅಲ್ಲಿ ಜನ ದೇವರು ಅಂತ ಅನ್ಕೊಂಡ್ಬಿಟ್ರು. ನಾನು ಹೇಳೋದು ಅಷ್ಟೇ, ಯಾವುದೇ ವಿಷಯ ಆಗ್ಲಿ ಟೆಸ್ಟ್ ಮಾಡಿ ತಿಳ್ಕೊಳ್ಳಿ. ಇಲ್ಲ ನಮ್ಗೆ ಟೆಸ್ಟ್ ಮಾಡೋಕ್ಕಾಗೋದಿಲ್ಲ, ಅದು ಸತ್ಯನ ಸುಳ್ಳ ಅಂತ ಯಾರಾದ್ರೂ ಅದ್ರ ಬಗ್ಗೆ ಅಧ್ಯಯನ ಮಾಡಿರೋರು ಇರ್ತಾರೆ, ಅಂಥವ್ರ ಹತ್ರ ಮಾತಾಡಿ ತಿಳ್ಕೊಳ್ಳಿ. ಸುಮ್ ಸುಮ್ಮನೆ ಎಲ್ಲದನ್ನು ನಂಬೋದಕ್ಕೆ ಹೋಗ್ಬೇಡಿ. ಈ ರೀತಿ ಹಿಪ್ನೋಟೈಸ್ ಮಾಡೋದಕ್ಕೆ ಎಷ್ಟೆಷ್ಟೋ ಜನ ಬಳಸ್ಕೊಳ್ತಾ ಇದ್ದಾರೆ ಫೋಟೋಗಳನ್ನ, ಪೇಪರ್ಗಳನ್ನ, ಪ್ಲಸ್ ಜನರನ್ನ ಯಾಮಾರಿಸ್ತಾ ಇದ್ದಾರೆ. ಸ್ಕ್ಯಾಮ್ಗಳಲ್ಲಿ ಇದು ಕೂಡ ಒಂದಾಗಿದೆ. ಆದಷ್ಟು ಇಂಥದ್ರಿಂದ ಹುಷಾರಾಗಿರಿ. ಕಲ್ಕಿ ಭಗವಾನ್ ಬರೋ ಟೈಮ್ಗೆ ಯಾವುದೋ ಒಂದು ಮುನ್ಸೂಚನೆಗಳು ಕೊಡ್ತಾರೆ ಅಂತ ಪ್ರಕೃತಿ ಮೂಲಕನೋ ಇನ್ನೊಂದ್ರ ಮೂಲಕನೋ ಕೊಟ್ಟಿದ್ದಾರೆ. ಅದು ಕೊಡೋ ಸಮಯ ಬಂದಿದೆ, ಹೌದು, ನಾನು ಒಪ್ಕೋತೀನಿ. ಏಕೆಂದ್ರೆ ನಾನು ಅದ್ರ ಬಗ್ಗೆ ಅಧ್ಯಯನ ಮಾಡ್ತಾ ಇಲ್ಲ. ಬಟ್ ಇದೇ ರೂಪದಲ್ಲಿ ಬರ್ತಾರೆ, ಫೋಟೋ ಕೊಡ್ತಾ ಇದಾರಲ್ಲ, ಈ ರೀತಿ ಇರುತ್ತೆ ತಗೊಳ್ಳಿ ಫೋಟೋ ಅಂತ, ಅದು ಸತ್ಯ ಅಂತ ಯಾವುದೇ ಕಾರಣಕ್ಕೂ ನಂಬೋದಕ್ಕೆ ಹೋಗ್ಬೇಡಿ. ಫೋಟೋ ಎಲ್ಲಿಂದ ಪ್ರಿಂಟ್ ಮಾಡ್ತಾರೆ? ಈಗ ಶಂಬಾಲದಲ್ಲಿದ್ದಾರೆ ಕಲ್ಕಿ ಭಗವಾನ್ ಅಂತ ಎಲ್ಲ ಮಾತಾಡ್ತಿರ್ತೀವಲ್ಲ, ಶಂಬಾಲಾಗ ಹೋಗಿ ಫೋಟೋ ತೆಗೆದವ್ರು ಯಾರು ಅನ್ನೋ ಪ್ರಶ್ನೆನಾದ್ರೂ ನಾವು ಮಾಡ್ಕೋಬೇಕಲ್ವಾ? ಸುಮ್ಮನೆ ಎಲ್ಲರೂ ಹೇಳಿದ್ದನ್ನ ನಂಬೋದಕ್ಕೆ ಹೇಗೆ ಸಾಧ್ಯ? ನನಗೆ ಪ್ರಶ್ನೆ ಮಾಡ್ತೀರಾ ಎಷ್ಟೋ ಜನ ಕಮೆಂಟ್ಸ್ ಅಲ್ಲಿ, ಏನ್ರಿ ನಿಮ್ಗೆ ಗೊತ್ತು ಇದು? ನಾನು ಕೆಲವೊಂದು ಅಧ್ಯಯನ ಮಾಡೇ ಹೇಳ್ತೀನಿ, ಸುಮ್ಮನೆ ಹೇಳೋದಕ್ಕೂ ಹೋಗೋದಿಲ್ಲ. ಆದ್ರೆ ನಾವು ಅಧ್ಯಯನ ಮಾಡುವಾಗ 100% ಪಕ್ಕಾ ಇರುತ್ತೆ ಅಂತ ಹೇಳೋದಕ್ಕಾಗೋದೇ ಇಲ್ಲ. ಯಾಕೆಂದ್ರೆ ಬರ್ದಿರೋ ಕತೆಗಳು ಅದ್ರಲ್ಲಿ ಒಂದು 70% ನಿಜ ಇರ್ಬೋದು, ಇನ್ನು 30% ಸ್ವಲ್ಪ ಸೇರಿಸಿರ್ತಾರೆ ಉಪ್ಪು ಖಾರ ಹುಳಿ ಅನ್ನೋ ಹಾಗೆ. ಅಂಥದ್ದನ್ನ ನಾವು ನಂಬೇಕಾಗತ್ತೆ. ಯಾವ್ದು ನಂಬ್ತೀರಾ ಬಿಡ್ತೀರಾ, ಒಳ್ಳೇದನ್ನ ನಂಬಿ ಅಂತ ಅಷ್ಟೇ ಹೇಳ್ತೀನಿ. ಎಲ್ಲರೂ ಹೇಳ್ತಾರಲ್ಲ ಈ ತರ ಮಾಡಿ ಆ ತರ ಮಾಡಿ, ಅದನ್ನ ನಂಬೋದಕ್ಕೆ ಮುಂಚೆ ಒಂದ್ಸಲ ನಿಮ್ಮನ್ನ ನೀವು ಯೋಚನೆ ಮಾಡಿ. ಫಸ್ಟ್ ನಾವ್ ಯಾರು, ನಾವ್ ಯಾಕೆ ಇದನ್ನ ಮಾಡ್ಬೇಕು ಅಂತ ತಿಳ್ಕೊಂಡು ಆಮೇಲೆ ಆ ದಾರಿನಲ್ಲಿ ಹೋಗಿ ಫಾಲೋ ಮಾಡಿ, ತಪ್ಪಿಲ್ಲ. ಆದ್ರೆ ಎಲ್ಲ ವಿಷಯನೂ ನಂಬೋದಕ್ಕೆ ಹೋಗ್ಬೇಡಿ ಅಂತಾನೆ ನಾನು ಹೇಳ್ತೀನಿ. ಒಳ್ಳೆ ವಿಷಯ ಮಾತ್ರ ಯಾರು ಹೇಳಿದ್ರು ನಂಬಿ, ಇವರು ಅವರು ಅಂತ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಯಾರು ಹೇಳಿದ್ರು ಒಳ್ಳೇದಾದ್ರೆ ನಂಬಿ. ಅದೇ ಯಾವುದೋ ಒಂದನ್ನ ಫಾಲೋ ಮಾಡಿ ಅಂತ ಹೇಳ್ತಾ ಇದ್ದಾರೆ, ಯಾವುದೋ ಒಂದನ್ನ ಪೂಜೆ ಮಾಡಿ ಅಂತ ಹೇಳ್ತಾ ಇದ್ದಾರೆ ಅಂದ್ರೆ ಯಾಕೆ ಅಂತ ಒಂದು ಸಲ ಪ್ರಶ್ನೆ ಮಾಡ್ಕೊಳ್ಳಿ ಅಂತ ಅಷ್ಟೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಥರದ್ದು ಎಷ್ಟೆಷ್ಟು ಸ್ಕ್ಯಾಮ್ಗಳು ನಡೀತಾ ಇದೆ, ಅದಕ್ಕೋಸ್ಕರ ಈ ವಿಷಯನ ನಿಮಗೆ ತಿಳಿಸೋದಕ್ಕೆ ಇಷ್ಟಪಟ್ಟೆ. ಇನ್ನು ಬೇರೆ ಬೇರೆ ವಿಷಯಗಳು ಇದ್ದಾವೆ, ಆ ವಿಷಯಗಳನ್ನ ನಾನು ತಿಳಿಸುವಂತ ಕೆಲಸ ಮಾಡ್ತಾ ಇರ್ತೀನಿ. Thank you, ಮತ್ತೆ ಸಿಗ್ತೀನಿ. Good bye.